ಇಸ್ಕಾನ್ ಟೆಂಪಲ್ ಹತ್ರ ವಾಟರ್ ಊಟ ಸ್ವಿಮ್ಮಿಂಗ್ ಪೂಲ್ ಥರ ನೀರು ಚಿಮ್ತಾ ಇರೋದು ನೋಡಿ. ಇಸ್ಕಾನ್ ಟೆಂಪಲ್ ಕಾಣ್ತಾ ಇದೆಯಲ್ಲ ವೀಕ್ಷಕರೇ? ನೋಡಿ, ಇಸ್ಕಾನ್ ಟೆಂಪಲ್ ಹತ್ರ ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಎಲ್ಲ ಮಾಡಿದ್ದಾರೆ, ಕಾಣ್ತಾ ಇದೆಯಲ್ಲ ವೀಕ್ಷಕರೇ? ಬೆಳಗ್ಗೆ ಎದ್ದು ಇಸ್ಕಾನ್ ಟೆಂಪಲ್ ಬಂದೆ. ಕಾಣ್ತಾ ಇದೆಯಲ್ಲ ವೀಕ್ಷಕರೇ, ಇಸ್ಕಾನ್ ಟೆಂಪಲ್. ಬೆಳಗ್ಗೆ ಜನ ರಶ್ ಆಗಿದೆ. ದೇವರ ಶ್ರೀಕೃಷ್ಣನ ದರ್ಶನ, ರಾಧಾಕೃಷ್ಣನ ದರ್ಶನ ಮಾಡೋದಕ್ಕೆ ಭಕ್ತಾದಿಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ತುಂಬ ಅದ್ಭುತವಾಗಿದೆ ವೀಕ್ಷಕರೇ. ನೋಡಿ, ಜನಸಂಖ್ಯೆ ಎಲ್ಲ ಯಾವ ರೀತಿ ಇದೆ. Explore with Prem triple eight YouTube channel, Prem Bhosle YouTube channel ಎರಡರಲ್ಲೂ ಇದನ್ನು ನೋಡ್ಬೋದು. Thank you.